ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಗಳಿಸಿದ್ದೇ ದೊಡ್ಡ ವಿಷಯ. 5 ವರ್ಷ ಯಾವ ರೀತಿ ಕಳೆದೋಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ಮೈಂಡಲ್ಲಿ ಯಾವಾಗ್ಲೂ ಒಂದು ಜವಾಬ್ದಾರಿ ಏನಕ್ಕೆ ಹೆಚ್ಚಾಗಿ ಇರುತ್ತೆ ಇತ್ತು ಈ 5 ವರ್ಷಗಳು ಅಂದ್ರೆ, ನನ್ನ ಹಿಂದೆ ದರ್ಶನು ಯಶ್ ಅವತ್ತು ಅವರು ಒಂದು ರಿಸ್ಕ್ ತಗೊಂಡು ಯಾರೇನೇ ಟ್ರೋಲ್ ಮಾಡಿದ್ರು ಯಾರೇನೇ ಟಾರ್ಗೆಟ್ ಮಾಡಿದ್ರು ಹೆದರ್ಕೊಳ್ಳದೆ ನನ್ನ ಜೊತೆಲಿ ನಿಂತ್ರಲ್ಲ, ಆ ಒಂದು ಜವಾಬ್ದಾರಿಗೆ ನಾನು ಇನ್ನಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ. ಆ ಹೆಸರನ್ನ ಉಳಿಸ್ಕೊಳ್ಳೋವಂಥ ಒಂದು ಪ್ರಯತ್ನ ಮಾಡಿದ್ದೀನಿ. ಈ ಮಣ್ಣಿನ ಗುಣ ಇದೆಯಲ್ಲ, ಈ ಮಣ್ಣಿನ ತಿಲಕ ಹಚ್ಚಿ ನಾವು ಅಂಬರೀಷ್ ಅವರನ್ನ ಇಲ್ಲಿಂದ ಬೀಳ್ಕೊಡುಗೆ ಕೊಟ್ಟಿದ್ದು. ಈ ಮಣ್ಣಿನ ತಿಲಕ, ಈ ಮಣ್ಣಿನ ಋಣ, ಈ ಮಣ್ಣಿನ ಗುಣ ಎಂದೆಂದಿಗೂ ಬಿಡಲ್ಲ. Sumalatha Ambarish ಈ ಮಣ್ಣನ್ನು ಬಿಡಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, Sumalatha Ambarish ಮಾತನ್ನ ಕೇಳಿಸ್ಕೊಂಡ್ರಲ್ಲ. Sumalatha Ambarish ಪರೋಕ್ಷವಾಗಿ ಬಹಳ ಸ್ಪಷ್ಟವಾದಂಥ ಸಂದೇಶವನ್ನು ರವಾನಿಸಿದ್ದಾರೆ. mandya lokasabha ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇತ್ತು. Sumalatha Ambarish ಅವರಿಗಂತೂ ಟಿಕೆಟ್ ಕೈತಪ್ಪಿ ಹೋಗಿದೆ, ಮೈತ್ರಿ ಟಿಕೆಟ್. ಹಾಗಾದ್ರೆ Sumalatha Ambarish ಏನ್ ಮಾಡ್ತಾರೆ ಅಂತ Sumalatha Ambarish ಬಹಳ ಸ್ಪಷ್ಟವಾಗಿ ಎರಡು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಮೈತ್ರಿ ಟಿಕೆಟ್ ಸಿಗದೆ ಇದ್ರೆ ಮಂಡ್ಯದಲ್ಲಿ ನಾನಂತೂ ಮಂಡ್ಯ ಬಿಟ್ಟು ಬೇರೆ ಲೋಕಸಭಾ ಕ್ಷೇತ್ರಕ್ಕೆ ಹೋಗೋದಿಲ್ಲ ಅನ್ನೋದು ಒಂದು. ಮತ್ತೊಂದು, ಮೈತ್ರಿ ಟಿಕೆಟ್ ಸಿಗದೆ ಇದ್ದರೂ ಕೂಡ ಪಕ್ಷೇತರಳಾಗಿ ಸ್ಪರ್ಧೆ ಮಾಡೋದಕ್ಕೆ ನಾನು ಅಣಿಯಾಗಿದ್ದೇನೆ ಎನ್ನುವಂಥ ಸಂದೇಶವನ್ನ Sumalatha Ambarish ಬಹಳ ಸ್ಪಷ್ಟವಾಗಿ ರವಾನೆ ಮಾಡಿದ್ದಾರೆ. ಹಾಗಾದ್ರೆ ಚುನಾವಣೆ ಸಮೀಪಿಸುತ್ತಿದ್ದ ಹಾಗೆ Sumalatha Ambarish ಈ ರೀತಿಯಾಗಿ ಗುಡುಗಿದ್ದು ಯಾಕೆ? mandya lokasabha ಕ್ಷೇತ್ರದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಆ ವಿಚಾರವನ್ನು ಗಮನಿಸ್ತಾ ಹೋಗೋಣ. ಒಟ್ಟಾರೆಯಾಗಿ Sumalatha Ambarish ಅವರ ಮಾತು mandya lokasabha ಕ್ಷೇತ್ರಕ್ಕೆ ಹೊಸ ತಿರುವನ್ನ ಕೊಟ್ಟಿದೆ, ಮಂಡ್ಯ ರಾಜಕೀಯದ ಕಾವನ್ನ ಇನ್ನಷ್ಟು ತೀವ್ರಗೊಳಿಸಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಈ ಮಂಡ್ಯ ಮತ್ತೊಮ್ಮೆ ಇಡೀ ದೇಶದ ಗಮನ ಸೆಳೆಯೋದಕ್ಕೆ ಪ್ರಮುಖ ಕಾರಣ ಅಂದ್ರೆ ಜೆಡಿಎಸ್ ಮತ್ತು ಬಿಜೆಪಿ ನಡುವಿನ ಮೈತ್ರಿ. ಯಾವಾಗ ಮೈತ್ರಿ ಘೋಷಣೆ ಆಗುತ್ತೋ ಎಲ್ಲರ ಕಣ್ಣು ಬಿದ್ದಿದ್ದು ಕೂಡ ಮಂಡ್ಯ ಕಡೆಗೆ. ಕಾರಣ ಏನಪ್ಪ ಅಂದ್ರೆ, ಮಂಡ್ಯದ ಟಿಕೆಟ್ ಸುಮಲತಾಗೆ ಕೊಡ್ತಾರೋ ಅಥವಾ ಬಿಜೆಪಿ ಜೆಡಿಎಸ್ಗೆ ಬಿಟ್ಕೊಡುತ್ತೋ ಎನ್ನುವ ಕಾರಣಕ್ಕಾಗಿ ಸಹಜವಾದಂಥ ಕುತೂಹಲ ಎಲ್ರಿಗೂ ಕೂಡ ಇದ್ದೇ ಇತ್ತು. ಆದರೆ ಎಲ್ರಿಗೂ ಕೂಡ ಒಂದಂತೂ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ಮಂಡ್ಯವನ್ನ ಯಾವುದೇ ಕಾರಣಕ್ಕೂ ಜೆಡಿಎಸ್ ಬಿಟ್ಕೊಡೋದಿಲ್ಲ ಅಂತ. ಒಂದು ಪ್ರಮುಖ ಕಾರಣ, ಕಳೆದ ಚುನಾವಣೆಯಲ್ಲಿ ಇದೇ Sumalatha Ambarish ವಿರುದ್ಧ Nikhil Kumaraswamy ಜಿದ್ದಾಜಿದ್ದಿನ ಪೈಪೋಟಿಯನ್ನ ಕೊಟ್ಟಿದ್ರು. ಅದಕ್ಕೂ ಮಿಗಿಲಾದಂಥ ಕಾರಣ ಅಂದ್ರೆ, ಜೆಡಿಎಸ್ನ ಆತ್ಮ ಅಥವಾ ಅಸ್ತಿತ್ವ ಇರುವಂತಹ ಕೆಲವು ಲೋಕಸಭಾ ಕ್ಷೇತ್ರಗಳಲ್ಲಿ ಮಂಡ್ಯ ಕೂಡ ಒಂದು. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಹಾಸನ, ಮಂಡ್ಯ ಸೇರಿದಂತೆ ಹಳೆ ಮೈಸೂರು ಭಾಗದ ಒಂದಷ್ಟು ಭಾಗದಲ್ಲಿ ಜೆಡಿಎಸ್ಗೆ ಪ್ರಬಲವಾದಂಥ ಅಸ್ತಿತ್ವ ಇದೆ ಅಥವಾ ಜೆಡಿಎಸ್ನ ಬೇರು ಆಳವಾಗಿದೆ ಆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ. ಹೀಗಾಗಿ ಜೆಡಿಎಸ್ ಯಾವುದೇ ಕಾರಣಕ್ಕೂ ಮಂಡ್ಯವನ್ನ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿತ್ತು. ಹಾಗಾಗಿ ಎಲ್ಲರಲ್ಲೂ ಕೂಡ ಇದ್ದಂಥ ಕುತೂಹಲ ಅಂದ್ರೆ, ಜೆಡಿಎಸ್ ಮಂಡ್ಯವನ್ನ ಬಿಟ್ಕೊಡದೇ ಇದ್ರೆ Sumalatha Ambarish ಹಾಗಾದ್ರೆ ಏನ್ ಮಾಡ್ತಾರೆ? ಎಲ್ಲರಲ್ಲೂ ಕೂಡ ಇದ್ದಂತ ಬಿಗ್ ಕ್ವಶನ್ ಮಾರ್ಕ್. ಜೊತೆಗೆ ಈ ಸೀಟು ಹಂಚಿಕೆಯ ಪರಿಸ್ಥಿತಿ ಬಂದಾಗ ಅಥವಾ ಸೀಟು ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಭೆ ನಡೆಯುವಂಥ ಸಂದರ್ಭದಲ್ಲೂ ಕೂಡ ಕುಮಾರಸ್ವಾಮಿ ಬಿಜೆಪಿ ನಾಯಕರಿಗೆ ಬಹಳ ಸ್ಪಷ್ಟವಾದಂಥ ಸಂದೇಶವನ್ನು ರವಾನಿಸಿದ್ರು. ಹಾಸನ, mandya ಜೊತೆಗೆ ಇನ್ನೊಂದು ಲೋಕಸಭಾ ಕ್ಷೇತ್ರ ನಮಗಂತೂ ಬೇಕೇ ಬೇಕು, ಅದರಲ್ಲೂ ಕೂಡ ಹಾಸನ mandya ಅಂತೂ ಬೇಕೇ ಬೇಕು ಅಂತ ಕುಮಾರಸ್ವಾಮಿ ಪಟ್ಟು ಹಿಡಿದು ಕುಳಿತುಕೊಂಡಿದ್ರು. ಅಲ್ಲಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಯಿತು Sumalatha Ambarish ಅವರಿಗೆ mandya lokasabha ಕ್ಷೇತ್ರದ ಮೈತ್ರಿ ಟಿಕೆಟ್ ಕೈತಪ್ಪಿ ಹೋಯಿತು ಅಂತ. ಅದಾದ ಬಳಿಕ ಎಲ್ಲರೂ ಅಂದ್ಕೊಂಡಿದ್ರು Sumalatha Ambarish ಕಾಂಗ್ರೆಸ್ ಕಡೆಗೆ ಹೋಗಬಹುದು ಅಂತ. ಆದರೆ ಕಾಂಗ್ರೆಸ್ನ ಬಾಗಿಲು ಹೆಚ್ಚು ಕಡಿಮೆ ಕ್ಲೋಸ್ ಆಗಿತ್ತು. ಕಾರಣ Sumalatha Ambarish ಅವರ ಬಗ್ಗೆ ಕಾಂಗ್ರೆಸ್ನ ನಾಯಕರಿಗೆ ಹೆಚ್ಚಿನ ಒಲವಿರಲಿಲ್ಲ. ಬೇರೆ ಯಾರನ್ನಾದ್ರೂ ಸ್ಪರ್ಧೆಗೆ ಇಳಿಸಬೇಕು ಅಥವಾ ಅಖಾಡಕ್ಕೆ ಇಳಿಸಬೇಕು ಅಂತ ಕಾಂಗ್ರೆಸ್ ಅಷ್ಟೊತ್ತಿಗಾಗಲೇ ಪ್ಲಾನ್ ಮಾಡಿಕೊಂಡಿತ್ತು. ಆ ಕಾರಣಕ್ಕಾಗಿ ಸುಮಲತಾ ಅದಾದ ಬಳಿಕ ಬೇರೆ ಬೇರೆ ದಾರಿಯನ್ನು ಹುಡುಕೋದಿಕ್ಕೆ ಶುರು ಮಾಡಿಕೊಂಡ್ರು. ಮೊದಲು ಬಿಜೆಪಿ ನಾಯಕರ ಮನವೊಲಿಸುವಂತಹ ಕೆಲಸ, ಅಂದ್ರೆ ಸ್ಥಳೀಯ ಬಿಜೆಪಿ ನಾಯಕರ ಮನವೊಲಿಸುವಂತಹ ಕೆಲಸ. ಸ್ಥಳೀಯ ಬಿಜೆಪಿ ನಾಯಕರು Sumalatha Ambarish ಅವರಿಗೆ ಸಾಥ್ ಕೊಟ್ಟರು. ಅದಾದ ಬಳಿಕ Sumalatha Ambarish ಹೋಗಿದ್ದು ಹೈಕಮಾಂಡ್ ಮಟ್ಟದ ನಾಯಕರ ಬಳಿ. JP Nadda, Amit Shah, Narendra Modi, BL Santosh ಇವರೆಲ್ಲರನ್ನೂ ಕೂಡ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಆದ್ರೆ ಅವ್ರು ಯಾರಿಂದಲೂ ಕೂಡ ಸ್ಪಷ್ಟವಾದಂಥ ಭರವಸೆ Sumalatha Ambarish ಅವರಿಗೆ ಸಿಗ್ಲಿಲ್ಲ. ಆದ್ರೆ ಹೈಕಮಾಂಡ್ ಮಟ್ಟದ ನಾಯಕರಿಂದ ಸಿಕ್ಕಂತ ಭರವಸೆ ಏನಪ್ಪಾ ಅಂದ್ರೆ, ನೀವು ಬೇರೆ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಅಂತ. ಪ್ರಮುಖವಾಗಿ ಅವರಿಗೆ ಇಟ್ಟಂತ ಆಫರ್ ಯಾವ್ದಪ್ಪ ಅಂದ್ರೆ ಬೆಂಗಳೂರು ನಾರ್ತ್, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ. ಡಿ.ವಿ. ಸದಾನಂದ ಗೌಡರು ಈ ಬಾರಿ ಸ್ಪರ್ಧೆ ಮಾಡೋದಿಲ್ಲ ಅಂತ ಹಿಂದೆ ಸರಿದಿದ್ರು. ಆದ್ರೆ ಈಗ ಹೇಳ್ತಿದ್ದಾರೆ ನಾನು ಸ್ಪರ್ಧಿಸ್ತೀನಿ ಅಂತ. ಆದ್ರೆ ಹೆಚ್ಚು ಕಡಿಮೆ ಡಿ.ವಿ. ಸದಾನಂದ ಗೌಡರಿಗೆ ಟಿಕೆಟ್ ಕೊಡುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಅಲ್ಲಿ ಬೇರೆ ಯಾರಿಗಾದ್ರೂ ಟಿಕೆಟ್ ಅನ್ನು ಕೊಡಬಹುದು. ಹೀಗಾಗಿ Sumalatha Ambarish ಅವರಿಗೆ ಅಲ್ಲಿ ಕಣಕ್ಕಿಳಿಯುವಂತೆ ಸೂಚನೆಯನ್ನ ಕೊಡಲಾಗಿತ್ತು. ಅಂದ್ರೆ ಆ ರೀತಿಯಾದಂಥ ಒಂದು ಭರವಸೆ ಹೈಕಮಾಂಡ್ ಮಟ್ಟದ ನಾಯಕರಿಂದ ಸಿಕ್ಕಿತ್ತು. ಅಲ್ಲಿ ಸ್ಪರ್ಧೆಯನ್ನ ಮಾಡದೇ ಇದ್ರೆ, ನೀವು ಮಂಡ್ಯವೇ ಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೊಂಡ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಜೊತೆಗೆ ಇರಿ ಎನ್ನುವಂಥ ಸಂದೇಶ ಹೈಕಮಾಂಡ್ ಮಟ್ಟದ ನಾಯಕರಿಂದ ಬಂದಿತ್ತು. ಪರೋಕ್ಷವಾಗಿ ಅದರ ಅರ್ಥ ಏನಪ್ಪಾ ಅಂದ್ರೆ, ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ನೀವು ಗೆಲುವನ್ನ ಸಾಧಿಸಿದ್ರೆ ಮುಂದಿನ ದಿನಗಳಲ್ಲಿಯೂ ಕೂಡ ನಮ್ಮ ಜೊತೆಗೆ ಇರಿ ಎನ್ನುವಂಥ ಭರವಸೆ ಹೈಕಮಾಂಡ್ ಮಟ್ಟದ ನಾಯಕರಿಂದ ಸಿಕ್ತು. ಅದರ ಆಚೆಗೆ ಮೈತ್ರಿ ಟಿಕೆಟ್ ನಿಮಗೆ ಎನ್ನುವಂಥ ಸಂದೇಶ ಹೈಕಮಾಂಡ್ ಮಟ್ಟದ ನಾಯಕರಿಂದ ಬರಲಿಲ್ಲ. ಅಲ್ಲಿಗೆ Sumalatha Ambarish ಅವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು ಮೈತ್ರಿ ಟಿಕೆಟ್ ಕೈ ತಪ್ಪಿ ಹೋಗಿದೆ ಅಂತ. ಅದಾದ ಬಳಿಕ Sumalatha Ambarish ಯೋಚನೆ ಮಾಡಿದ್ದು ಪಕ್ಷೇತರರಾಗಿ ಸ್ಪರ್ಧೆಯನ್ನ ಮಾಡೋದಿಕ್ಕೆ. ಪಕ್ಷೇತರಾಗಿ ಸ್ಪರ್ಧೆಯನ್ನ ಮಾಡಬೇಕು ಅಂದ್ರೆ ಈಗಿನಿಂದಲೇ ವೇದಿಕೆಯನ್ನ ಸಿದ್ಧಪಡಿಸ್ಕೊಳ್ಬೇಕಾಗತ್ತೆ ಅಥವಾ ಅಖಾಡವನ್ನ ರೆಡಿ ಮಾಡಿಕೊಳ್ಳಬೇಕಾಗತ್ತೆ. ಯಾಕಂದ್ರೆ ಕಳೆದ ಚುನಾವಣೆಗೂ ಈ ಚುನಾವಣೆಗೂ ಬಹಳ ವ್ಯತ್ಯಾಸ ಇದೆ. ಕಳೆದ ಚುನಾವಣೆಯಲ್ಲಿ ಅನುಕಂಪ, ಸ್ವಾಭಿಮಾನದ ಅಸ್ತ್ರ, ನಟ ದರ್ಶನ್ ಯಶ್ ಅವರ ಪ್ರಚಾರ, ಜೊತೆಗೆ ಕಾಂಗ್ರೆಸ್ ನಾಯಕರ ಬಲವಾದಂಥ ಬೆಂಬಲ, ಬಿಜೆಪಿ ಬೆಂಬಲ, ಜೊತೆಗೆ ಜೆಡಿಎಸ್ ನಾಯಕರು ಮಾಡಿಕೊಂಡಂತ ಒಂದಷ್ಟು ಎಡವಟ್ಟು, ಇದೆಲ್ಲವೂ ಕೂಡ Sumalatha Ambarish ಅವರಿಗೆ ಬಹಳ ದೊಡ್ಡ ಮಟ್ಟಿಗೆ ಪ್ಲಸ್ ಆಗಿತ್ತು. ಜೊತೆಗೆ ಅಂಬರೀಶ್ ಅವರ ಹೆಸರು ಕೂಡ ಅವರ ಜೊತೆಗೆ ಇತ್ತು.
ಆದರೆ ಈ ಬಾರಿ ಮಂಡ್ಯದಲ್ಲಿ Sumalatha Ambarish ಅವರಿಗೆ ಆ ರೀತಿಯಾದಂಥ ಪರಿಸ್ಥಿತಿ ಇಲ್ಲ. ಕಳೆದ ಬಾರಿ ಓಟ್ ಹಾಕಿದಂಥ ಮತದಾರರೇ ಒಂದಷ್ಟು ಮಂದಿ Sumalatha Ambarish ಅವರ ಪರವಾಗಿದ್ರೆ ಇನ್ನೊಂದಷ್ಟು ಮಂದಿ Sumalatha Ambarish ಅವರ ವಿರುದ್ಧವಾಗಿ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ ಕಳೆದ ಬಾರಿಯಂತೆ ಈ ಬಾರಿ ಬೆಂಬಲ ಕೊಡುವಂತ ಸ್ಥಿತಿಯಲ್ಲಿ ಇಲ್ಲ. ಕಾರಣ, ಕಾಂಗ್ರೆಸ್ನ ಅಭ್ಯರ್ಥಿಯೊಬ್ಬರು ಕಣಕ್ಕಿಳಿತಾ ಇದ್ದಾರೆ. ಇನ್ನು ಬಿಜೆಪಿಯ ಬೆಂಬಲ Sumalatha Ambarish ಅವರಿಗೆ ಸಿಕ್ಕರೂ ಕೂಡ ಬಿಜೆಪಿಗೆ ಮಂಡ್ಯದಲ್ಲಿ ಹೇಳಿಕೊಳ್ಳುವಂತ ಅಸ್ತಿತ್ವ ಅಥವಾ ಹೇಳಿಕೊಳ್ಳುವಷ್ಟರ ಮಟ್ಟಿಗಿನ ವೋಟ್ ಬ್ಯಾಂಕ್ ಅಥವಾ ಸಾಂಪ್ರದಾಯಿಕ ಮತ ಅಂತ ಏನ್ ಕರಿತೀವಿ ಅದು ಯಾವುದೂ ಕೂಡ ಇಲ್ಲ. ಜೊತೆಗೆ ಜೆಡಿಎಸ್ಗೆ ಮಂಡ್ಯದಲ್ಲಿ ಪ್ರಬಲವಾದಂಥ ಅಸ್ತಿತ್ವ ಇದೆ, ಬಹಳ ದೊಡ್ಡ ಮಟ್ಟಿಗಿನ ಕಾರ್ಯಕರ್ತರ ಪಡೆಯೇ ಇದೆ. ಇದೆಲ್ಲವೂ ಕೂಡ Sumalatha Ambarish ಅವರಿಗೆ ಒಂದು ರೀತಿಯಲ್ಲಿ ಮೈನಸ್ ಪಾಯಿಂಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ Sumalatha Ambarish ಈಗಿನಿಂದಲೇ ವೇದಿಕೆಯನ್ನ ಸಿದ್ಧಪಡಿಸ್ಕೊಳ್ಬೇಕು ಅಥವಾ ಈಗಿನಿಂದಲೇ ಸಣ್ಣದಾದಂಥ ಸುಳಿವನ್ನ ಕೊಡಬೇಕು, ನಾನು ಸ್ಪರ್ಧೆ ಮಾಡ್ತೀನಿ ಅಂತ. ಆಗ ಮಾತ್ರ Sumalatha Ambarish ಅವರು ಅಖಾಡವನ್ನ ಒಂದು ಹಂತಕ್ಕೆ ಸಿದ್ಧಪಡಿಸ್ಕೊಳ್ಳೋಕೆ ಸಾಧ್ಯ. ಈ ಕಾರಣಕ್ಕಾಗಿ ನಿನ್ನೆ ನಡೆದಂಥ ಕಾರ್ಯಕ್ರಮವೇ ಸೂಕ್ತ ಅಂತ Sumalatha Ambarish ಅವರು ನಿರ್ಧರಿಸಿದ್ರು. ದರ್ಶನ್ ಅವರ 25 ವರ್ಷದ ಸಂಭ್ರಮಾಚರಣೆಯ ಕಾರ್ಯಕ್ರಮದಲ್ಲಿ ಸಾವಿರಾರು ಮಂದಿ ನೆರೆದಿದ್ರು. ಅದರಲ್ಲಿ ಬಹಳ ದೊಡ್ಡ ಮಟ್ಟಿಗಿನ ದರ್ಶನ್ ಅವರ ಅಭಿಮಾನಿಗಳು ಕೂಡ ಇದ್ರು. ಹೀಗಾಗಿ ಅವರೆಲ್ಲರಿಗೂ ಕೂಡ ಒಂದು ಸಂದೇಶವನ್ನು ರವಾನೆ ಮಾಡಬೇಕಾಗಿತ್ತು Sumalatha Ambarish. ಈ ಕಾರಣಕ್ಕಾಗಿ ಇದೇ ಸೂಕ್ತ ಅಂತ ಹೇಳಿ ಪ್ರಪ್ರಥಮ ಬಾರಿಗೆ ಈ ಬಾರಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ Sumalatha Ambarish ಬಹಳ ಸ್ಪಷ್ಟವಾಗಿ ಮಾತನಾಡಿದ್ದಾರೆ ಅಥವಾ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಟಿಕೆಟ್ ಸಿಗೋದು ಬಹುತೇಕ ಡೌಟ್, ಹೀಗಾಗಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡೋದಕ್ಕೆ ರೆಡಿ ಇದ್ದೇನೆ ಅಂತ ಪರೋಕ್ಷವಾದಂತ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಇದು ಮಂಡ್ಯ ರಾಜಕೀಯಕ್ಕೆ ಇದೀಗ ಹೊಸ ತಿರುವು ಕೊಡುವಂತ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಾ ಇದೆ. ಯಾಕಂದ್ರೆ ಎಲ್ಲರೂ ಅಂದ್ಕೊಂಡಿದ್ರು ಸ್ಪರ್ಧೆ ಯಾವ ರೀತಿಯಾಗಿರುತ್ತೆ ಅಂದ್ರೆ ಕಾಂಗ್ರೆಸ್ ವರ್ಸಸ್ ಮೈತ್ರಿ ಅಭ್ಯರ್ಥಿ, ಅದು ಸುಮಲತಾ ಆಗಿರಬಹುದು ಅಥವಾ ಜೆಡಿಎಸ್ನ ಕಡೆಯಿಂದ ಯಾರಾದ್ರೊಬ್ರು ಆಗಿರಬಹುದು ಎನ್ನುವ ರೀತಿಯಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಇದೀಗ ಅಲ್ಲಿ ಸ್ಪರ್ಧಾ ಕಣ ಯಾವ ರೀತಿಯಾಗಿ ಆಗ್ತಿದೆ ಅಂದ್ರೆ Congress versus Sumalatha versus JDS ನಿಂದ ಯಾರು ಕಾದು ನೋಡಬೇಕು, ಕುಮಾರಸ್ವಾಮಿ ಅಥವಾ Nikhil Kumaraswamy ಅಂತ ಮಾತುಗಳು ಕೇಳಿ ಬರ್ತಿದೆ. ಕೊನೆ ಕ್ಷಣದಲ್ಲಿ ಏನಾದರೂ CS Puttaraju ಅವರನ್ನೇ ಕಣಕ್ಕಿಳಿಸಿದ್ರು ಇಳಿಸಬಹುದು ಅಥವಾ ಇನ್ಯಾರಿಗಾದ್ರೂ ಪ್ರಯತ್ನವನ್ನ ಪಡಬಹುದು ಅಂತ ಕಾಣುತ್ತೆ. ಒಟ್ಟಾರೆಯಾಗಿ ತ್ರಿಕೋನ ಸ್ಪರ್ಧೆ ಏರ್ಪಡುವಂತ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಾ ಇದೆ. ಇನ್ನು ಕುಮಾರಸ್ವಾಮಿಯವರೇ ಸ್ಪರ್ಧಿಸ್ತಾರೆ ಎನ್ನುವಂತ ಮಾತು ದಟ್ಟವಾಗಿದೆ, ಆದ್ರೆ ಅವ್ರ ಕಡೆಯಿಂದ ಇನ್ನೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಕುಮಾರಸ್ವಾಮಿಯವರೇ ಸ್ಪರ್ಧಾ ಕಣಕ್ಕೆ ಇಳಿದಿದ್ದೇ ಆದಲ್ಲಿ ಅಖಾಡ ಇನ್ನಷ್ಟು ಬೇರೆ ರೂಪವನ್ನೇ ಪಡೆದುಕೊಳ್ಳುತ್ತೆ ಅಥವಾ ಮಂಡ್ಯ ಚುನಾವಣೆ ಅನ್ನೋದು ಇಡೀ ದೇಶದ ಗಮನವನ್ನ ಮತ್ತೊಮ್ಮೆ ಸೆಳೆಯುತ್ತೆ. ಈ ಕಾರಣಕ್ಕಾಗಿ ಇದೀಗ ಮಂಡ್ಯ ಲೋಕಸಭಾ ಚುನಾವಣೆ ಮತ್ತೊಮ್ಮೆ ಎಲ್ಲರ ಕುತೂಹಲದ ದೃಷ್ಟಿಯನ್ನ ನೆಡುವಂತೆ ಮಾಡ್ತಾ ಇದೆ. ಕಾದ್ ನೋಡ್ಬೇಕು ಈ ಬಾರಿ ಮಂಡ್ಯ ಚುನಾವಣೆ ಯಾವ ರೀತಿಯಾಗಿ ಇರುತ್ತೆ ಅಂತ. ಅಲ್ಲಿಗೆ ಬಹಳ ಸ್ಪಷ್ಟ, ಕಾಂಗ್ರೆಸ್ನಿಂದ star Chandru ಸ್ಪರ್ಧೆ ಮಾಡ್ತಿದ್ದಾರೆ. ಪಕ್ಷೇತರರಾಗಿ Sumalatha Ambarish ಕಣಕ್ಕಿಳಿಯೋದಂತೂ ಬಹುತೇಕ ಖಚಿತ, ಬಹುತೇಕ ಅಲ್ಲ, 100ಕ್ಕೆ 100ರಷ್ಟು ಖಚಿತ. ಇದೀಗ ಜೆಡಿಎಸ್ ಅಭ್ಯರ್ಥಿ ಯಾರು ಅನ್ನೋದೊಂದು ಫೈನಲ್ ಆಗಬೇಕು. Nikhil Kumaraswamy ಆರಂಭದಲ್ಲಿ ನಾನು ಸ್ಪರ್ಧೆ ಮಾಡೋದಿಲ್ಲ ಮಾಡೋದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಆದ್ರೆ ಮೊನ್ನೆ ತಾನೇ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು, ನೋಡೋಣ ಎನ್ನುವ ರೀತಿಯಲ್ಲಿ. ಹೀಗಾಗಿ ಅವ್ರ ತಲೆಯಲ್ಲಿ ಒಂದು ಇರಬಹುದು, ಸ್ಪರ್ಧೆ ಮಾಡಿದ್ರೂ ಮಾಡೋಣ ಎನ್ನುವ ರೀತಿಯಲ್ಲಿ. Nikhil Kumaraswamy ಬಂದಿಲ್ಲ ಅಂದ್ರೆ ಕುಮಾರಸ್ವಾಮಿ ಬರುವಂತ ಸಾಧ್ಯತೆ ಇದೆ. ಅಪ್ಪಿತಪ್ಪಿ ಅವ್ರು ಯಾರು ಇಲ್ಲ ಅಂದ್ರೆ CS Puttaraju ಅಥವಾ ಇನ್ಯಾರಾದ್ರೂ ಬರುವಂತ ಸಾಧ್ಯತೆ ಇದೆ. ಕುಮಾರಸ್ವಾಮಿ ಅವರೇ ಅಖಾಡಕ್ಕೆ ಇಳಿದ್ರು ಅಖಾಡ ರೋಚಕತೆಯನ್ನು ಪಡೆದುಕೊಳ್ಳುತ್ತೆ. Nikhil Kumaraswamy ಅವರೇ ಅಖಾಡಕ್ಕೆ ಇಳಿದ್ರು ಕೂಡ ಅಖಾಡ ಇನ್ನಷ್ಟು ಬಿರುಸುಗೊಳ್ಳುತ್ತೆ, ಅಥವಾ ಮತದಾರರು ಕೂಡ ಒಂದು ರೀತಿಯಲ್ಲಿ ಗೊಂದಲಕ್ಕೊಳಗಾಗಬಹುದು, ಯಾರಿಗೆ ನಾವು ಮತವನ್ನ ಹಾಕಬೇಕು ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ mandya lokasabha ಕ್ಷೇತ್ರ ಮತ್ತೊಮ್ಮೆ ದೇಶದ ಗಮನ ಸೆಳೀತಾ ಇದೆ. ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.